ಮಣ್ಣಿನ ಮನೆಯ ಮೇಲ್ಚಾವಣಿ ಕುಸಿದು ಬಿದ್ದು ಮೂವರಿಗೆ ಗಾಯ. ಲಕ್ಷ್ಮೇಶ್ವರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ದೇಸಾಯಿ ವನದ ನಿವಾಸಿ ಗಂಗಪ್ಪ ಹತ್ತಿಕಾಳ ಇವರ ಮನೆಯ ಮೇಲ್ಚಾವಣಿಯು ಇತ್ತೀಚೆಗೆ ಸುರಿದ ಮಳೆಯಿಂದಾಗಿ ಕುಸಿದು ಬಿದ್ದಿದ್ದು ಮೂವರು ಮಣ್ಣಿನಡಿಯಲ್ಲಿ ಸಿಲುಕಿ ಗಾಯಗೊಂಡಿದ್ದಾರೆ. ಜುಲೈ 3 ರಂದು ಮಧ್ಯರಾತ್ರಿ 12:45 ರ ವೇಳೆಗೆ ಮನೆಯಲ್ಲಿ ಎಲ್ಲರೂ ಊಟ ಮುಗಿಸಿಕೊಂಡು ಮಲಗಿದ್ದಾಗ ಮೈಮೇಲೆ ಮಣ್ಣಿನ ಮೇಲ್ಚಾವಣಿ ಕುಸಿದು ಬಿದ್ದಿದೆ. ಗಂಗಪ್ಪ ಹತ್ತಿಕಾಳ, ಚಂಬವ್ವ ಮಹಾಜನ್ ಶೆಟ್ಟರ್ ಮತ್ತು ಸರೋಜಾ ಮಹಾಜನ್ ಶೆಟ್ಟರ್ ಮಣ್ಣಿನ ಅಡಿಯಲ್ಲಿ ಸಿಲುಕಿ ಗಾಯಗೊಂಡಿದ್ದಾರೆ. ತೀವ್ರವಾಗಿ ಗಾಯಗೊಂಡಿದ್ದ ಈ ಮೂವರನ್ನು ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸ್ಥಳಕ್ಕೆ ತಹಸೀಲ್ದಾರ್ ವಾಸುದೇವಸ್ವಾಮಿ ರವರು ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿ ತೀವ್ರವಾಗಿ ಗಾಯಗೊಂಡ ಚಂಬವ್ವ ಮಹಾಜನ್ ಶೆಟ್ಟರ್ ಅವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ಕಳುಹಿಸಿಕೊಡಲಾಗಿದೆ. ಗಂಗಪ್ಪ ಹತ್ತಿಕಾಳು ಮತ್ತು ಸರೋಜಾ ಹತ್ತಿಕಾಳ್ ರವರಿಗೆ ಲಕ್ಷ್ಮೇಶ್ವರ ಪಟ್ಟಣದ ಸರಕಾರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ. ಈ ಘಟನೆಯಲ್ಲಿ ಯಾವುದೇ ರೀತಿಯಿಂದ ಪ್ರಾಣಾಪಾಯವಾಗಿರುವುದಿಲ್ಲ. ಮನೆ ಕಳೆದುಕೊಂಡು ಸಂಕಷ್ಟಕ್ಕೆ ರಾಗಿರುವ ಈ ಕುಟುಂಬಸ್ಥರಿಗೆ ವಾಸಕ್ಕಾಗಿ ಸ್ಥಳೀಯ ಪುರಸಭೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಅನುಕೂಲತೆ ಮಾಡಿಕೊಡಲಾಗುತ್ತದೆ ಎಂದು ತಹಶೀಲ್ದಾರ್ ವಾಸುದೇವಸ್ವಾಮಿ ತಿಳಿಸಿದ್ದಾರೆ. ವರದಿ Somanna Ettinahalli, Puligere news TV channel, Gadag.
ಮನೆ ಬಿದ್ದೈತೆ ಅಂದ್ರಲ್ಲ, ಏನು?
ನಮಗೇನು ರಾವ್ ಹೊಡೆದು ತ್ರಾಸ ಆಗ್ಬಿಟ್ಟೈತಿ.
ಎಷ್ಟು ಗಂಟೆಗೆ ಬಿತ್ತು ಅದು?
1 ಗಂಟೆ ರಾತ್ರಿ ರೀ.
ಹೌದಾ? ಅದ್ರ ಬಗ್ಗೆ ಯಾರ್ಯಾರು ಇದ್ರಿ ಆ ಮನೆಯಲ್ಲಿ?
ನಾಲ್ಕು ಮಂದಿ ಇದ್ರಿ. ಹುಡುಗಿ ಅಡ್ಗೆ ಮನೆ ಮಕ್ಕೊಂಡಾರಿ. ನಾವು ಪಡ್ಸಲ್ಲೇ ಮೂರು ಮಂದಿ ಮಕ್ಕೊಂಡಾರಿ. ನಾ ಹಿಂದಕ್ಕೆ ಮಕ್ಕೊಂಡಿದ್ದೆ. ಅವ್ವಾರು ಇವರು ಹಿಂಗೆ ಅಡ್ಡಾಡ ಒಂದು ಪಲ್ಲಂಗ ಐತೈತ್ರಿ, ಹಿಂಗೆ ಅಡ್ಡಾಡದಾರಿಗೆ ಅವ್ರು ಮಕ್ಕೊಂಡಾರಿ. ಅವ್ರು ಇಬ್ಬರು ಮಣ್ಣಾಗ.
ಹ್ಞೂ, ಭಾಳ ಮಣ್ಣು ಬಿತ್ತು?
ಹ್ಞೂ, ಎರಡು ಅಂಕದ ಮಣ್ಣು ಪೂರ್ಣ ಮುಚ್ಕೊಂಡ ಬಿಟ್ಟಾರ.
ರಾತ್ರಿ ಮಧ್ಯರಾತ್ರಿ ಅಂದ್ರೆ ಒಂದು 1 ಗಂಟೆ.
1 ಗಂಟೆ. 1 ಗಂಟೆ.
ಒಂದಾಯ್ತು.